ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಸಾಹಿತ್ಯ ಸಮ್ಮೇಳನದಲ್ಲಿ ವಿಕಲಚೇತನ ಸಾಹಿತಿ ಮುತ್ತು ಕನ್ನಡ ಭಾಷೆಗೆ ಮೆರುಗು ನೀಡಿದರು. ದೇವರಹಿಪ್ಪರಗಿ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಮೆರವಣಿಗೆಯಲ್ಲಿ ತಾಲೂಕಿನ ಹುಣಸಾಳ್ ಗ್ರಾಮದ ಸಾಹಿತಿ, ಬರಹಗಾರ ಹಾಗೂ ವಿಕಲಚೇತನ ಮುತ್ತು ಕುಂಟೋಜಿ ಅವರು ತಮ್ಮ ತ್ರಿಚಕ್ರಕ್ಕೆ ಕನ್ನಡ ಬಾವುಟ ಕಟ್ಟಿ ತ್ರಿಚಕ್ರ ವಾಹನಕ್ಕೆ ಸುಂದರವಾಗಿ ಅಲಂಕರಿಸಿ ಮೆರವಣಿಗೆಯಲ್ಲಿ ಜನಮನ ಸೆಳೆದರು. ಮುತ್ತು ಕುಂಟೋಜಿ ಅವರು ದೇವರಹಿಪ್ಪರಗಿ ತಾಲೂಕಿನ ಮಕ್ಕಳ ಸಾಹಿತ್ಯ ಪರಿಷತ್ತು ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಾಹಿತ್ಯದ ಅಭಿರುಚಿ ಎಲ್ಲೆಡೆ ಬೆಳೆಸಿದ್ದಾರೆ ಎಂದು ಸಿಂದಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಘಟಕದ ನಿಕಟಪೂರ್ವ ಗೌರವ ಕಾರ್ಯದರ್ಶಿ, ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ಮುತ್ತು ಕುಂಟೋಜಿಯವರಿಗೆ ಅಭಿನಂದಿಸಿದರು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ವಿಕಲಚೇತನ ಸಾಹಿತಿ ಆದಂಥ ಇವರು ಮಕ್ಕಳ ಸಾಹಿತ್ಯಗಳನ್ನು ಬರೆದು ಮತ್ತು ಒಳ್ಳೆಯ ಸಾಹಿತ್ಯ ಅಭಿರುಚಿ ಇರ್ತಕ್ಕಂಥ ವಿಕಲಚೇತನರಾಗಿರೋದ್ರಿಂದ ಅವರನ್ನು ಮುತ್ತು ಕುಂಟೋಜಿಯವರು ಇವರಿಗೆ ಸಾಹಿತ್ಯದ ಅಪಾರ ಆಸಕ್ತಿ ಮತ್ತು ಅಪಾರ ಸಾಹಿತ್ಯದ ಜ್ಞಾನ ಇರೋದರಿಂದ ಅವರಿಗೆ ಈ ಒಂದು ಗ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ಅಭಿನಂದಿಸಿರುವುದು ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ ಶ್ರೀ ವಿನಯ್ ಕುಮಾರ್ ಬಿ ಅಗಸರ್ ಅವರು. ಅವರಿಗೆ ಧನ್ಯವಾದಗಳು.
ಅವನ ಕೈಯಿಂದ ಉಂಡಂತ ಬಿಸಿ ಬಿಸಿಜೋಳದ ರೊಟ್ಟಿ ಅಪ್ಪನ ಹೆಗಲ ಮೇಲೆ ಕುಂತು ನಡೆದಂಗ ಗಟ್ಟಿ. ಕವಿತೆ ಹೆಂಗಿರಬೇಕು? ಕವಿತೆ ಹೆಂಗಿರಬೇಕು ಅಂದ್ರೆ, ಕವಿತೆ ಎಂದರೆ ಕಬ್ಬು ನುರಿಸಿ ಕಾಯಿಸಿ ಕೊರೆದ ರುಚಿಯಾದ ಸಿಹಿ ಬೆಲ್ಲ. ಕಬ್ಬು ನುರಿಸಿ ಕಾಯಿಸಿ ಸಿಹಿಯಾದ ರುಚಿ ಬೆಲ್ಲ, ಗಂಧ ತೀಡಿ ಕಾಡಿಗೆ ಇಟ್ಟಿರುವ ಎಳೆಯ ಮಗುವಿನ ಗಲ್ಲ. ಕವಿತೆ ಹಂಗಿರಬೇಕು. ಕವಿತೆ ಹೆಂಗಿರಬೇಕು ಅಂದ್ರೆ ಎಳೆಯ ಮಗುವಿನ ಗಲ್ಲದಂತಿರಬೇಕು. ಕವಿತೆ ಎಂದರೆ ಹೆಂಗಿರಬೇಕು ಅಂದ್ರೆ ಹಕ್ಕಿಯು ಹುಲ್ಲು ತಂದು ಕಟ್ಟಿದ ಬೆಚ್ಚನೆಯ ಗೂಡು. ಕವಿತೆ ಎಂದರೆ ಹಕ್ಕಿ ಹುಲ್ಲು ತಂದು ಕಟ್ಟಿದ ಬೆಚ್ಚನೆಯ ಗೂಡು, ಕುವೆಂಪು ಬೇಂದ್ರೆ ಕಾರಂತರ ಹುಟ್ಟಿದ ಕರುನಾಡು. ಕವಿತೆ ಹೆಂಗಿರಬೇಕು ಅಂದ್ರೆ ಕವಿತೆ ಹಿಂಗಿರಬೇಕು. ಕವಿತೆ ಹೆಂಗಿರಬೇಕು ಅಂತಂದ್ರೆ ಬಿಸಿ ಜೋಳದ ರೊಟ್ಟಿಗೆ ಖಾರ ಬೆಳ್ಳುಳ್ಳಿ ಹಾಕಿ ಕುಟ್ಟಿದ ಮುಟುಗಿ. ಕವಿತೆ ಹಂಗಿರ್ಬೇಕು. ಕವಿತೆ ಎಂದರೆ ಬಿಸಿ ಜೋಳದ ರೊಟ್ಟಿ.